ನನ್ನ ಹೆಸರು Patturaj, ತೂತುಕುಡಿ ಜಿಲ್ಲೆ ಕಟಾಕ್ಷಪುರದಲ್ಲಿ ಇದ್ದೀನಿ. ನನಗೆ ಮದುವೆಯಾಗಿ 3 ಜನ ಮಕ್ಕಳವ್ರೆ. ನಾನು ಗಾರೆ ಕೆಲಸ ಮಾಡ್ತೀನಿ. ನಾನು ಒಂದು 15 ವರ್ಷದಿಂದ ಕುಡ್ತಕ್ಕೆ ದಾಸಾಗಿದೆ. ಆರಂಭದಲ್ಲಿ ಫ್ರೆಂಡ್ಸ್ ಜೊತೆ ಸೇರ್ಕೊಂಡು ಸುಮ್ಮನೆ ಹಂಗೆ ಜಾಲಿಯಾಗಿ ಹೊಡಿತಾ ಇದ್ದೆ. ಹಂಗೆ ದಿನ ಕಳೀತಾ ಫಸ್ಟು ಒಂದು ಹೊಡಿತಾ ಇದ್ದೆ, ಆಮೇಲೆ 2 ಆಯ್ತದು, ಆಮೇಲೆ 3 ಆಯಿತು.
ಕುಡ್ಕೊಂಡು ಬಂದು ಮನೇಲಿ ತುಂಬ ಸಮಸ್ಯೆಗಳಾಗೋದು. ಕೆಲವೊಂದು ಸಲ ತುಂಬ ಕೋಪದಲ್ಲಿರೋರು, ಪಾತ್ರೆನೆಲ್ಲ ಒಡೆದಾಕೋರು. ಹಾಗಾಗಿ ಒಂದು ನೆಮ್ಮದಿನೇ ಇಲ್ಲ. ಹಾಗೆ ಮಕ್ಕಳ ಜೊತೆ ಕೂಡ ಒಂದು ಹೊತ್ತು ನಗ್ತಾ ಮಾತಾಡಲ್ಲ. ಬೇರೆ ಅಪ್ಪಂದರು ಯಾವ ಥರ ಇದ್ದಾರೆ, ನಮ್ಮಪ್ಪ ಈ ಥರ ಕುಡ್ಕೊಂಡು ಮಲ್ಕೊಂಡಿರ್ತಾನಲ್ಲ ಅಂತ ಮಕ್ಕಳು ಬೇಜಾರು ಮಾಡ್ಕೊಳ್ಳೋರು.
ಕುಡಿಬಾರ್ದು ಅಂತ ಅನ್ಕೊಳ್ಳುವೆ, ಆದರೆ ಕುಡಿಯದೇ ಇರೋಕ್ಕಾಯ್ತಿತ್ತಿಲ್ಲ. ಕುಡಿದಲ್ಲೇ ಹೋದರೆ ಒಂಥರ ಮೆಂಟ್ಲಾದಂಗೆ ಆಗುವೆ. ಅಂಗಡಿಗಳೇನಾದ್ರು ಮುಚ್ಚವೆ ಅಂತಂದರೆ ಇನ್ನೇನು ಮಾಡೋದು, ಬ್ಲ್ಯಾಕಲ್ಲಾರು ತಗೊಂಡು ಹೆಂಗಾರು ಹೊಡಿಲೇಬೇಕು. ದುಡ್ಡು ಜಾಸ್ತಿ ಆದರೂ ತಗೊಂಡು ಕುಡಿವೆ, ಹೆಂಗಾದರೂ ಮಾಡಿ ಕುಡಿಬೇಕು, ಹಂಗೆ ಅಷ್ಟ ಆ ಥರ ಯೋಚನೆ ಬರೋದು. ತುಂಬ ಟೈಮು ಹಿಂಗೆಲ್ಲ ಏನಾದರೂ ಸಮಸ್ಯೆಗೆಲ್ಲ ಮಾಡ್ಕೊಂಡಿದ್ದೆ. ಈ ಪೊಲೀಸ್ ಸ್ಟೇಷನು ಅದೇ ಹಂಗೆಲ್ಲ ಅಲ್ಕೊಂಡು ಅಲ್ಲೂ ಒಂದು 2-3 ಹಿಂಗೆ ಕೇಸೆಲ್ಲ ಆಗೋಯ್ತು ಈ ಕುಡ್ತದಿಂದನೇ.
ನಮ್ಮ ಯಜಮಾನ್ರು ಕುಡಿತಾ ಇದ್ದಿದ್ರಿಂದ ಮನೇಲೂ ಯಾರೂ ಗೌರವಿಸ್ತಿದ್ದಿಲ್ಲ, ಊರಲ್ಲೂ ಯಾರೂ ಗೌರವಿಸ್ತಿದ್ದಿಲ್ಲ. ಕುಡ್ಕೊಂಡು ಸಮಸ್ಯೆ ಮಾಡ್ತಾನೆ ಅಂತ ತುಂಬ ಜನ ಹೇಳೋರು.
ಕಂಠ ಪೂರ್ತಿ ಕುಡ್ಕ ಬಂದು ಮನೇಲಿ ವಾಮಿಟ್ ಮಾಡುವೆ, ಯಾವಾಗ ನೋಡಿದ್ರು ಬೈತಾ ಇರುವೆ, ಯಾವಾಗಲೂ ಜಗಳ ಆಯ್ತಾನೆ ಇರೋದು. ಅದು ನನ್ನ ಬಾಯಲ್ಲಿ ಕೆಟ್ಟ ಮಾತು ಬರೋಕ್ಕೆ ಸ್ಟಾರ್ಟ್ ಆಯ್ತು ಅಂದರೆ ನಿಲ್ಸೋಕ್ಕೆ ಹಾಕಿಲ್ಲ. ನನ್ನ ಕೆಲಸ ಮಾಡೋ ಜಾಗದಲ್ಲೂ ಮನೇಲೂ ಹಂಗೇನೆ, ಆಟ ಆಡೋಕೆ ಹೋದರೆ ಅಲ್ಲೂ ಹಂಗೆಯ. ಈ ಬಾಯಿಂದ ಕೆಟ್ಟ ಮಾತು ಬರದೇ ಇರೋ ದಿನನೇ ಇಲ್ಲ. ಒಂದು ಕಡೆ ಈ ಕುಡ್ತಾ, ಇನ್ನೊಂದು ಕಡೆ ಸಿಗರೇಟು ಕುಡಿತಾ ಇದ್ದರೆ ಜೊತೆಗೆ ಸಿಗರೇಟು ಸೇದುವೆ, ಸಿಗರೇಟು ಸೇತಾನೆ ಇರುವೆ. ಹಂಗೆ ಹೊಗೆ ಸೊಪ್ಪು, ಯಾವಾಗಲೂ ಹೊಗೆ ಸೊಪ್ಪು ಇದ್ದೇ ಇರೋದು. ಹೊಗೆ ಸೊಪ್ಪು ಇಲ್ಲ ಅಂತಂದರೆ ನನಗೆ ಇರೋಕ್ಕೆ ಆಗಲ್ಲ. ಹಂಗೆ ಒಂದು ಕಡೆ ಹಿಂಗೆ ಕುಡ್ತಾ ಇದ್ರೂ ಭಾನುವಾರ ಭಾನುವಾರ ಚರ್ಚಿಗೆ ಹೋಗ್ಬಿಡುವೆ. ಹೋದ್ರೂ ಯಾವಾಗ ಮುಗೀತದೋ ಅಂತ ಕಾಯ್ತಾ ಇರುವೆ. ಚರ್ಚ್ಗೆ ಹೋಗಿ 12 ಗಂಟೆ ಯಾವಾಗ ಆಯ್ತದೋ ಅಂತ ಕಾಯ್ಕೊಂಡಿದ್ದು ಹೊರಗಡೆ ಬಂದ್ಬಿಟ್ಟು ಫ್ರೆಂಡ್ ಜೊತೆ ಕುಡಿಯುವೆ. ಈ ಥರ ಇರಬೇಕಾದ್ರೆ 2023ರಲ್ಲಿ 1ನೇ ತಾರೀಕು ಮೋಹನಣ್ಣ ವಾಗ್ದಾನ ಕೂಟಕ್ಕೆ ಹೋದ್ವು, ಕುಟುಂಬವಾಗಿ ಹೋದ್ವು.
ಕೇಡನ್ನು ಕಾಣದಿರುವೆ, ಕೇಡನ್ನು ಕಾಣದಿರುವೆ.
ಆವಾಗ ಮೋಹನಣ್ಣ ಅವರು ಈ ಕುಡುಕರಿಗೋಸ್ಕರ ವಿಶೇಷವಾಗಿ ಪ್ರಾರ್ಥನೆ ಮಾಡಿದ್ರು. ನಾನು ತುಂಬಾ ಹೊತ್ತು ಪ್ರಾರ್ಥನೆ ಮಾಡಿದೆ, ದೇವರೇ ಇಷ್ಟು ವರ್ಷ ನಾನು ಹಿಂಗೆ ಕುಡ್ಕೊಂಡೇ ಇದ್ಬಿಟ್ಟೆ, ನಾನು ಬದಲಾಗಬೇಕು, ನಾನು ಎಷ್ಟೋ ಸಲ ಬಿಡಬೇಕು ಬಿಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಆದರೆ ನನಗೆ ಬಿಡೋಕ್ಕಾಗಿಲ್ಲ. ನನಗೇನಾದರೂ ರೋಗ ಕೊಟ್ಟಾದರೂ ಅದು ಭಯದಿಂದನಾದರೂ ಈ ಕುಡ್ತದಿಂದ ನನಗೆ ಬಿಡುಗಡೆ ಸಿಗಂಗೆ ಮಾಡಿ ಅಂತ ಕಣ್ಣೀರಿಟ್ಟು ಪ್ರಾರ್ಥನೆ ಮಾಡಿಬಿಟ್ಟು ಮನೆಗೆ ಬಂದೆ.
ಮನೆಗೆ ಬಂದು 2 ದಿನದಲ್ಲಿ ದೇಹದಲ್ಲಿ ಸಮಸ್ಯೆ ಆಗೋಯ್ತು. ಊಟ ಮಾಡಿದ್ದು ಜೀರ್ಣ ಆಗ್ದಲೆ ಎದೆಲೇ ನಿಂತ್ಕೊಂಡಿರೋದು, ಹಂಗೆ ಎದೆ ಒಂಥರ ಹಿಡ್ಕೊಂಡಂಗೆ ಆಗ್ಬಿಟ್ಟು ಒಂಥರ ಮರಣ ಭಯ ಬಂದ್ಬಿಡ್ತು. ಹೊರಗಡೆ ಬಂದು ಹಿಂಗೆ ಕೂತ್ಕೊಳ್ಳುವೆ, ನೈಟ್ ಫುಲ್ಲು ನಿದ್ದೆನೇ ಮಾಡ್ತಾಯಿತ್ತಿಲ್ಲ. ನೈಟ್ ಫುಲ್ಲು ನಿದ್ದೆನೇ ಇರ್ತಿದ್ದಿಲ್ಲ, ಹೊರಗಡೆ ಬಂದು ಕೂತ್ಕೊಳ್ಳುವೆ. ಅದಾದಮೇಲೆ ಕುಡಿಯೋಣ ಅಂತ ಹೋದೆ, ಕುಡಿಯೋದು ಯಾಕೋ ಸೆಟ್ ಆಗಲಿಲ್ಲ. ಆಮೇಲೆ ಕುಡಿಬೇಕು ಅಂತ ಯೋಚನೆನೇ ಹೊಂಟೋಯ್ತು. ಕುಡಿಯೋದನ್ನ ನೋಡಿದ್ರೇ ಅಯ್ಯೋ ಏನಾದ್ರು ಆಗ್ಬಿಡ್ತದೇನೋ ಆಗ್ಬಿಡ್ತದೇನೋ ಅಂತ ಭಯದಲ್ಲೇ ಕುಡಿಯೋದನ್ನ ಬಿಟ್ಬಿಟ್ಟೆ.
ಬೀಡಿ ಎಲ್ಲ ಬಿಟ್ಬಿಟ್ರು, ಸಿಗರೇಟ್ ಎಲ್ಲ ಬಿಟ್ಬಿಟ್ರು.
ಬಾಯಿ ಬಿಟ್ರೆ ಬರೀ ಕೆಟ್ಟ ಮಾತೇ ಆಡುವೆ. ಇವಾಗ ನೋಡಿದ್ರೆ ಅದು ಬರೋಕೆ ಇಲ್ಲ. ದೇವರು ಅದನ್ನ ಹೆಂಗೆ ನಿಲ್ಸಿದ್ರೋ ಗೊತ್ತೇ ಇಲ್ಲ. ಇವಾಗ ನನ್ನ ಬಾಯಲ್ಲಿ ಕೆಟ್ಟ ಮಾತೇ ಬರೋಲ್ಲ. ಇವಾಗ ಬೆಳಗ್ಗೆ ಎದ್ದು ಪ್ರಾರ್ಥನೆ ಮಾಡಿಬಿಟ್ಟೆ ಕೆಲ್ಸಕ್ಕೆ ಹೋಗ್ತೀನಿ. ಬೈಬಲ್ ಓದಿ ಪ್ರಾರ್ಥನೆ ಮಾಡಿಬಿಟ್ಟು ಕೆಲ್ಸಕ್ಕೆ ಹೋಗ್ತೀನಿ. ನೈಟು ಹಂಗೆ ಕುಟುಂಬ ಪ್ರಾರ್ಥನೆ, ಎಲ್ಲ 5 ಜನನೂ ಒಟ್ಟಿಗೆ ಕೂತ್ಕೊಂಡು ಕುಟುಂಬ ಪ್ರಾರ್ಥನೆ ಮಾಡಿ 1.5 ಗಂಟೆ ಪ್ರಾರ್ಥನೆ ಮಾಡಿ ಮನಿಕತ್ತೀವಿ.
ಊರವರೆಲ್ಲ ಇವನು ಒಳ್ಳೆಯವನಾಗ್ಬಿಟ್ಟ ಅಂತ ಹೇಳುವಷ್ಟು ಮಟ್ಟಿಗೆ ಸಾಕ್ಷಿ ಉಳ್ಳಂಥ ಮಗನಾಗಿ ಏಸಪ್ಪ ಮಾರ್ಪಡಿಸಿದ್ದಾರೆ.
ಇವಾಗ ನನ್ನ ಶರೀರದಲ್ಲಿ ಯಾವುದೇ ಸಮಸ್ಯೆ ಇಲ್ಲ, ಯಾವುದೇ ಭಯನೂ ಇಲ್ಲ. ಇವಾಗ ಕುಟುಂಬ ಜೊತೆಗೆ ಸಂತೋಷವಾಗಿದ್ದೀನಿ. ಇಷ್ಟು ಸಂತೋಷ ಕೊಟ್ಟಂಥ ದೇವಾದಿ ದೇವನಿಗೆ ಕೋಟ್ಯಾನ್ ಕೋಟಿ ಸ್ತೋತ್ರ.